ಹಲೋ ಎವ್ರಿವನ್, ನಮ್ಮನೆ ಮುಂದೆ ಅಂತೂ ವ್ಯೂ ತುಂಬ ಚೆನ್ನಾಗಿದೆ. ಮಾರ್ನಿಂಗ್ ಟೈಮ್ ತುಂಬ ಚೆನ್ನಾಗಿ ಕಾಣುತ್ತೆ. ಅದನ್ನೆಲ್ಲ ನೋಡಿಕೊಂಡು ಒಂದು ವಿಡಿಯೋ ಮಾಡಿಕೊಂಡು ಮಕ್ಕಳಿಗೆ ಪೌಡರ್ ಖಾಲಿ ಆಗಿತ್ತು, ಆ ಪೌಡರ್ನ ರೆಡಿ ಮಾಡ್ಕೋಬೇಕಿತ್ತು. ಹಾಗಾಗಿ ಅದನ್ನು ರೆಸಿಪಿನ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನಾವು ಒಂದೆಲ್ಗ ಎಲೆ ತೊಗೊಂಡಿದ್ದೀವಿ. ಇದು ಫ್ರೆಶ್ ಆಗಿ ಕಿತ್ಕೊಂಡ್ಬಂದಿರೋವಂಥದ್ದು. ಅದನ್ನು ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ತುಂಬ ಚೆನ್ನಾಗಿ ಒಣಗಿಸ್ಬೇಕು. ಇದನ್ನು ಯೂಸ್ ಮಕ್ಕಳಿಗೆ ಯೂಸ್ ಮಾಡೋದ್ರಿಂದ, ಚಿಕ್ಕ ಏಜಿಂದನೇ ಕೊಡೋದ್ರಿಂದ ಮೆಮೊರಿ ಪವರ್ ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ನಮ್ಮ ಮಕ್ಳಿಗೆ ಮೆಮೊರಿ ಕಮ್ಮಿ ಇದೆ ಅನ್ನೋರು ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾವಿಲ್ಲಿ ನುಗ್ಗೆ ಹೂ ತೊಗೊಂಡಿದ್ದೀವಿ. ಇದು ನುಗ್ಗೆ ಹೂ ಸೀಸನಲ್ಲಿ ಕಿತ್ತಿ ತಂದಿರುವಂಥದ್ದು. ಇದನ್ನು ಅಷ್ಟೇ ಹೂವೆಲ್ಲ ಬಿಡಿಸಿ ನೀಟಾಗಿ ತೊಳೆದಿಟ್ಕೊತಾ ಇದ್ದೀವಿ. ಇದರಿಂದನೂ ಐರನ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ, ಎಚ್ ಬಿ ಲೆವೆಲ್ ನೀಟಾಗಿ ಬ್ಯಾಲೆನ್ಸ್ ಆಗುತ್ತೆ. ನೆಕ್ಸ್ಟ್ ನಾವು ಆ್ಯಪಲ್ ತೊಗೊಂಡಿದ್ದೀವಿ. ಇಲ್ಲೊಂದು ಫೋರ್ ಆ್ಯಪಲ್ ತೊಗೊಂಡಿದ್ದೀವಿ ನಾವು. ಅದನ್ನು ನೀಟಾಗಿ ಸ್ಲೈಸಸ್ ಮಾಡ್ಕೊತಾ ಇದ್ದೀವಿ. ಮಕ್ಕಳಿಗೆ ಆ್ಯಪಲ್ ಕೊಡೋದ್ರಿಂದ ಎಷ್ಟು ಉಪಯೋಗ ಇದೆ ಅನ್ನೋದು ಎಲ್ಲರಿಗೂ ಗೊತ್ತು. ವಿಟಮಿನ್ ಎ ಸಿಗುತ್ತೆ, ಮಿನರಲ್ಸ್ ಇದೆ. ಇದನ್ನು ಪ್ಯೂರಿ ಆಗಿನೂ ಕೊಡ್ತಾರೆ ಸ್ಟಾರ್ಟಿಂಗ್ಗೆ ಫಸ್ಟ್ ಮಕ್ಕಳಿಗೆ. ಆಮೇಲೆ ನಾವು ಕ್ಯಾರೆಟ್ನೂ ಅಷ್ಟೇ ಕ್ಯಾರೆಟ್ ತೊಗೊಂಡಿದ್ದೀನಿ, ವಿಟಮಿನ್ ಸಿ. ಇದನ್ನು ಅಷ್ಟೇ ನೀಟಾಗಿ ಸ್ಲೈಸಸ್ ಮಾಡಿ ಇಟ್ಕೊತಾ ಇದ್ದೀವಿ. ಈ carrot, apple, beetroot, A B C ಇದನ್ನು ಮಕ್ಕಳಿಗೆ ಕೊಡೋದ್ರಿಂದ ವೆಯ್ಟ್ ಗೇನ್ ಕೂಡ ಆಗುತ್ತೆ, ಒಳ್ಳೆ ಮಿನರಲ್ ಸಿಗುತ್ತೆ, ವಿಟಮಿನ್ ಸಿಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಕೂಡ ನೀಟಾಗಿ ಇಂಪ್ರೂವ್ ಆಗುತ್ತೆ, ಮಕ್ಕಳಿಗೆ ಮೋಷನ್ ಕೂಡ ನೀಟಾಗಿ ಪಾಸ್ ಆಗುತ್ತೆ. ಇದನ್ನು ಸಿಕ್ಸ್ ಮಂತ್ಸ್ ಪ್ಲಸ್ ಮಕ್ಕಳಿಗೆ ಕೊಡ್ಬೋದು ಸ್ಟಾರ್ಟಿಂಗಿಂದಾನೆ. ನಮ್ಮ ಮಕ್ಕಳಿಗೆ ಹೊರ್ಗಡೆಯಿಂದ ತಂದು ಕೊಡೋಕ್ಕೆ ಇಷ್ಟ ಇಲ್ಲ, ಸಿರಲ್ಯಾಕ್ ಕೊಡೋಕ್ಕೆ ಇಷ್ಟ ಇಲ್ಲ ಅನ್ನೋರು ಈ ರೆಸಿಪಿನ ದಯವಿಟ್ಟು ಯೂಸ್ ಮಾಡಿ. ಒಳ್ಳೆ ನ್ಯೂಟ್ರಿಷನ್ ಇರುವಂತಹ ಫುಡ್ ಪೌಡರ್. ನೆಕ್ಸ್ಟ್ ನಾವಿಲ್ಲಿ ಬೀಟ್ರೂಟ್ ತೊಗೊಂಡಿದ್ದೀವಿ. ಅದನ್ನು ಅಷ್ಟೇ ನೀಟಾಗಿ ಸ್ಲೈಸ್ ಮಾಡಿಕೊಂಡು ಇದನ್ನೆಲ್ಲನೂ ಬಿಸಿಲಲ್ಲಿ ಒಣಗಿಸೋಕ್ಕೆ ಅಂತ ಸ್ಲೈಸ್ ಮಾಡಿ ಇಟ್ಕೊತಾ ಇದ್ದೀವಿ. ನೆಕ್ಸ್ಟ್ ನಾನಿಲ್ಲಿ ಹೆಸ್ರುಕಾಳು ಮತ್ತು ಕಡಲೆಕಾಳನ್ನ ತೊಳೆದು ಮೊಳಕೆ ಬಂದು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ಬಾಣಲಿಲಿ ಸ್ವಲ್ಪ ಡ್ರೈ ಮಾಡಬೇಕು. ಇದಕ್ಕೆ ಇನ್ನೂ ಬೇರೆ ಬೇರೆ ಏನೇನೋ ಮಿಕ್ಸ್ ಮಾಡ್ತಾರೆ, ಅಕ್ಕಿ, ಗೋಧಿ, ಸಬ್ಬಕ್ಕಿ, ಇನ್ನೂ ಏನೇನೋ ಮಿಕ್ಸ್ ಮಾಡ್ತಾರೆ. ನಿಮಗೆ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು. ನಾನು ಇಷ್ಟೇ ಸಾಕು ಅಂತ ಇವೆರಡನ್ನೇ ತೊಗೊಂಡಿದ್ದೀನಿ. ನಾನಿದಕ್ಕೆ ರಾಗಿ ಕೂಡ ಮಿಕ್ಸ್ ಮಾಡಿದ್ದೀನಿ. ರಾಗಿನೂ ಅಷ್ಟೇ ತೊಳೆದು ಮೊಳಕೆ ಬರೆಸಿ ಅದನ್ನು ಫ್ರೈ ಮಾಡಿದ್ದೀನಿ. ಈಗ ನಾವು ಸ್ಲೈಸ್ ಮಾಡಿರೋದೆಲ್ಲನೂ ನೀಟಾಗಿ ಬಿಸಿಲಲ್ಲಿ ಹಾಕಿದ್ದೀವಿ. ಎಷ್ಟು ಐಟಮ್ ಹಾಕಿ ಬಿಸಿಲಲ್ಲಿ ಇಟ್ಟಿದ್ದೀವಿ ಅಂತ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಕಾಳು ಮೆಣಸು
ಇದ್ರಲ್ಲಿ ಏನೇನಿದೆ ಹಂಗೆ ಎಕ್ಸ್ಪ್ಲೇನ್ ಮಾಡಿ.
ಆ್ಯಪಲ್,
ಹ್ಞೂ
ಬೂದ್ಗುಂಬಳ, ಆ್ಯಶ್ ಗಾರ್ಡು, ಕ್ಯಾರೆಟು, ಬೀಟ್ರೂಟು, ನುಗ್ಗೆ ಹೂವು,
ಹ್ಞೂ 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 ಹ್ಞೂ
ಇವಾಗ ಒಂದೆಲ್ಗ ಸೊಪ್ಪು ಎಲೆ ಎಲ್ಲ ನೀಟಾಗಿ ಒಣಗಿದೆ ಬಿಸಿಲಲ್ಲಿ. ಕೈಯಲ್ಲೇ ಪೌಡರ್ ಮಾಡ್ಬೋ ಮಾಡ್ಬೋದು, ಅಷ್ಟು ಚೆನ್ನಾಗಿ ಒಣಗಿದೆ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕು. ಎಷ್ಟೇ ಜಾಸ್ತಿ ಅಮೌಂಟ್ ತಂದ್ರೂ ಅದು ಒಣಗಿದ ಮೇಲೆ ಇಷ್ಟೇ ಇಷ್ಟ ಆಗಿಬಿಟ್ಟಿರುತ್ತೆ. ನುಗ್ಗೆ ಹೂವು ಅಷ್ಟೇ ನೀಟಾಗಿ ಬಿಸಿಲಲ್ಲಿ ಒಣಗಿದೆ. ಇದನ್ನು ಅಷ್ಟೇ ನೀಟಾಗಿ ಮಿಕ್ಸಿಲಿ ಪೌಡರ್ ಮಾಡಿ ತೆಗೆದಿಟ್ಕೋಬೇಕು. ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ನಾವೇ ಮಿಕ್ಸಿಲಿ ಮಾಡ್ಕೊತಾ ಇದ್ದೀವಿ, ಸ್ಮಾಲ್ ಅಮೌಂಟ್ ಆಫ್ ಮಾಡ್ಕೊತಾ ಇದ್ದೀವಿ ಅಷ್ಟೇ. ಒಂದೆಲ್ಗ ಸೊಪ್ಪು ಅದನ್ನು ನೀಟಾಗಿ ಮಿಕ್ಸಿಲಿ ಹಾಕ್ಕೊಂಡು ಪೌಡರ್ ಮಾಡಿ ಒಂದು ಕಡೆ ತೆಗೆದಿಟ್ಕೊತಾ ಇದ್ದೀನಿ. ನೀಟಾಗಿ ನೈಸ್ ಪೌಡರ್ ಆಗಬೇಕು, ತರಿ ತರಿ ಇರಬಾರ್ದು. ಇವಾಗ ಒಂದೆಲ್ಗ ಸೊಪ್ಪಾದಮೇಲೆ ನುಗ್ಗೆ ಹೂವು ಅದನ್ನು ಅಷ್ಟೇ ನೀಟಾಗಿ ಪೌಡರ್ ಮಾಡ್ಕೊತಬೇಕು. ನೋಡಿ, ನೀಟಾಗಿ ಪೌಡರ್ ಆಗಿದೆ. ಇದನ್ನು ದೊಡ್ಡೋರು ಕೂಡ ಯೂಸ್ ಮಾಡ್ಬೋದು, ಯಾಕಂದರೆ ಇದರಲ್ಲಿ ರಿಚ್ ಇನ್ ಐರನ್ ಇದೆ ಮತ್ತು ಎಚ್ ಬಿ ಲೆವೆಲ್ ತುಂಬ ನೀಟಾಗಿ ಬ್ಯಾಲೆನ್ಸ್ ಆಗುತ್ತೆ. ಈಗ ಆ್ಯಪಲ್, ಕ್ಯಾರೆಟ್, ಆ್ಯಶ್ ಗಾರ್ಡ್, ಬೀಟ್ರೋಟ್ ಎಲ್ಲನೂ ಪೌಡರ್ ಮಾಡ್ಕೊತಾ ಇದ್ದೀವಿ. ಈಗ ದಪ್ಪ ದಪ್ಪಕ್ಕೆ ಸಿಕ್ಕಿದೆಲ್ಲನೂ ಮತ್ತೆ ಇನ್ನೊಂದು ಸಲ ಗ್ರೈಂಡಲ್ಲಿ ಹಾಕಿ ನೀಟಾಗಿ ಪೌಡರ್ ಮಾಡ್ಕೊತಾ ಇದ್ದೀವಿ. ಇವಾಗ ಮಾಡ್ಕೊಂಡಿರೋ ಎಲ್ಲ ಪೌಡರ್ನು ಮಿಕ್ಸ್ ಮಾಡಿ ಒಂದು ಬಾಕ್ಸಲ್ಲಿ ನಾನು ಸ್ಟೋರ್ ಮಾಡಿಟ್ಕೊತೀನಿ. ಇದೇ ಆ powder apple, carrot, beetroot, ash gourd, ಒಂದೆಲ್ಗ, ನುಗ್ಗೆ ಹೂವು ಎಲ್ಲನೂ ಮಾಡ್ಕೊಂಡಿರೋದು. ಇವಾಗ ಆಗ್ತಾ ಇರೋದು ಡ್ರೈ ಫ್ರೂಟ್ಸ್ ಪೌಡರು. ಇದನ್ನು ಹೇಗೆ ಮಾಡಿಕೊಂಡೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ರೆಸಿಪಿ ತೋರಿಸ್ತೀನಿ. ಇದು ಎರಡೂ ಒಂದೊಂದು ಸ್ಪೂನ್ ಹಾಕಿ ನೀರಲ್ಲಿ ಸ್ವಲ್ಪ ಹೊತ್ತು ಬೇಯೋಕ್ಕಿಡಬೇಕು. ನೆಕ್ಸ್ಟು ನಾನಿಲ್ಲಿ ಕಡಲೆಕಾಳು, ಹೆಸರುಕಾಳು, ರಾಗಿನ ಮೊಳಕೆ ಬರ್ಸಿಟ್ಟಿದ್ದೆ, ಆ ಪೌಡರ್ ಇದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ತೆಳುವಾಗಿ ಕಲಿಸ್ಕೊತಾ ಇದ್ದೀನಿ. ಈ ರಾಗಿ ಹಿಟ್ಟಿನ ಸಾರಿ ನನ್ನ ಮಕ್ಳಿಗೆ ತುಂಬ ಇಷ್ಟ. ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಫುಡ್ ಅವ್ರಿಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಈಗಲೂ ಅಷ್ಟೇ ಡೈಲಿ ಒನ್ ಟೈಮ್ ಇದು ರೆಗ್ಯುಲರ್ ಫುಡ್ ಅವರಿಗೆ ನಾನು ಕೊಟ್ಟೇ ಕೊಡ್ತೀನಿ. ಇವಾಗ ನೀರು ಕುದಿ ಬಂದಮೇಲೆ ಈ ಮಿಕ್ಸ್ ಮಾಡ್ಕೊಂಡಿದ್ದಂತ ಅದನ್ನು ಹಾಕಿ ನೀಟಾಗಿ ಒಂದು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಒಂದು ಐದು ನಿಮಿಷ ಹತ್ತು ನಿಮಿಷ ಅದನ್ನು ಬೇಯೋದಕ್ಕೆ ನೀಟಾಗಿ ಲಿಡ್ ಕ್ಲೋಸ್ ಮಾಡಿ ಬಿಟ್ಟರೆ ಅದು ಬೇಯ್ಕೊಳ್ಳುತ್ತೆ. ಇದು ಇಷ್ಟ ಅನ್ನೋಕ್ಕಿಂತ ಅವ್ರ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ಹೊರ್ಗಡೆಯಿಂದನೂ ಪೌಡರ್ಸು ಸೆರೆಲಾಕೆಲ್ಲ ತಂದು ಕೊಟ್ಟಿದ್ದೀನಿ, ಅವರು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಇದು ಮಾತ್ರ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಇದಕ್ಕೆ ಯಾವುದೇ ರೀತಿಯಾದ ಸಕ್ಕರೆ ಆಗಲಿ ಬೆಲ್ಲ ಮತ್ತು ಉಪ್ಪು ಏನೂ ಹಾಕಲ್ಲ. ಆ್ಯಪಲ್ ಮತ್ತು ಕ್ಯಾರೆಟ್ ಇರೋದ್ರಿಂದ ನ್ಯಾಚುರಲ್ ಸ್ವೀಟ್ನೆಸ್ ಅವ್ರಿಗೆ ಸಿಗುತ್ತೆ.
ನನ್ನ ಮಕ್ಕಳಿಗೆ ತುಪ್ಪ ಅಂದರೆ ತುಂಬ ಇಷ್ಟ. ಅವ್ರಿಗೆ ಸ್ವಲ್ಪ ಜಾಸ್ತಿನೇ ತುಪ್ಪ ಹಾಕಿ ಕೊಡಬೇಕು. ಆ ಫ್ಲೇವರ್, ತುಪ್ಪದ ಫ್ಲೇವರ್ ಅವ್ರಿಗೆ ತುಂಬ ಇಷ್ಟ. ನನ್ನ ಮಗಳು ಟೂ ಇಯರ್ಸ್ ಕಂಪ್ಲೀಟ್ ಆಗಿರೋದ್ರಿಂದ ಅವಳಿಗೆ ಬೌಲಲ್ಲಿ ಹಾಕ್ಕೊಂಡ್ಮೇಲೆ ಎಕ್ಸ್ಟ್ರಾ ಸ್ವಲ್ಪ ಪಿಂಚ್ ಆಫ್ ಸಾಲ್ಟ್ ಹಾಕ್ತೀನಿ. ನನ್ನ ಮಗನಿಗೆ ಇನ್ನೂ ಅವನಿಗೆ ಟೆನ್ ಮಂತ್ಸ್ ಆಗಿರೋದ್ರಿಂದ ಅವನಿಗೆ ನಾನು ಯಾವುದೇ ರೀತಿಯಾದಂತಹ ಉಪ್ಪು ಬೆಲ್ಲ ಏನೂ ಯೂಸ್ ಮಾಡಲ್ಲ, ಹಾಗೆ ಬರೀ ತುಪ್ಪ ಹಾಕ್ಬಿಟ್ಟು ಕೊಡ್ತೀನಿ. ಅವನಿಗಂತೂ ತುಂಬ ಇಷ್ಟ ಅಂತ ಹೇಳ್ಬೋದು. ಒಂದು ಬೌಲ್ ಪೂರ್ತಿ ತಿನ್ನೋವರೆಗೂ ಅಲ್ಲಾಡಲ್ಲ, ನೀಟಾಗಿ ತಿಂದು ಖಾಲಿ ಮಾಡಿ ಮುಗಿಸ್ಬಿಡ್ತಾರೆ. ಅಷ್ಟಿಷ್ಟ ಈ ಫುಡ್ಡು, ರಾಗಿ ಮುದ್ದೆ ಅಂತಲೇ ಹೇಳ್ಬೋದು.